ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಮಂಡಿಸಿ ಅಂಗೀಕೃತಗೊಳಿಸಿರುವ ಹಣಕಾಸಿನ ಮಸೂದೆ ಕೇಂದ್ರ ಸರ್ಕಾರದ ಪಿಂಚಣಿದಾರರಿಗೆ ಮಾಡಿರುವ ಅನ್ಯಾಯ ಎಂದು ಅಖಿಲ ಭಾರತ bsnl ಪಿಂಚಣಿದಾರರ ಕ್ಷೇಮಾಭಿವೃದ್ಧಿ ಜಿಲ್ಲಾ ಸಂಘ ವತಿಯಿಂದ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಪಿಂಚಣಿದಾರರ ವಿರೋಧಿ ನೀತಿಗೆ, ಪಿಂಚಣಿದಾರರ ವಿರೋಧಿ ನೀತಿಗೆ, ಕೇಂದ್ರ ಕೇಂದ್ರ ಸರ್ಕಾರದ ಪಿಂಚಣಿದಾರರ ವಿರೋಧಿ ನೀತಿಗೆ ಧಿಕ್ಕಾರ, ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಜಿಂದಾಬಾದ್, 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 ಜಿಂದಾಬಾದ್. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ನಮ್ಮ ಹೋರಾಟಕ್ಕೆ ಕೇಂದ್ರ ಸರ್ಕಾರ ವಿರೋಧಿ ನೀತಿಗೆ. We want, we want, we want.
ಈ ಕುರಿತು ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಶಿವಣ್ಣ, ಕೇಂದ್ರ ಸರ್ಕಾರವು ದಿನೇ ದಿನೇ ಕಾರ್ಮಿಕ ವಿರೋಧಿ ನೀತಿ ಅನುಸರಿಸುತ್ತಿದೆ. ಇದೀಗ ಲೋಕಸಭೆಯಲ್ಲಿ ಮಂಡಿಸಿದ ಹಣಕಾಸು ಮಸೂದೆಯಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯ ಕೇಂದ್ರ ಸರ್ಕಾರದ ಪಿಂಚಣಿದಾರರಿಗೆ ಪರಿಷ್ಕರಣೆ ಇರುವುದಿಲ್ಲ ಎಂಬುದಾಗಿಸಿ ಅನ್ಯಾಯ ಮಾಡಲಾಗಿದೆ ಎಂದರು.
ಕೇಂದ್ರ ಸರ್ಕಾರವನ್ನು ನಮ್ಮ ದೇಶದಲ್ಲಿ ಮಾಡೆಲ್ ಎಂಪ್ಲಾಯರ್ ಅಂತ ಕರೀತಾರೆ. ಕಾರ್ಮಿಕರಿಗೆ ಪರವಾದಂಥ ನಿರ್ಣಯವನ್ನು ತೆಗೆದುಕೊಳ್ಳುವಂಥದ್ದು ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ ಮಾತ್ರ. ಬೇರೆ ಯಾವುದೇ ಸರ್ಕಾರಗಳು ಸಹ ಅಷ್ಟೊಂದು ಮಾಡೆಲ್ ಆಗಿ ಇರಲಿಕ್ಕೆ ಸಾಧ್ಯವಿಲ್ಲ. ಅಂಥ ಸರ್ಕಾರ ನಾವು ಕಾರ್ಮಿಕರೇನಿದ್ದೇವೆ ಬಹಳ ವರ್ಷಗಳ ಹೋರಾಟದಿಂದ ಅನೇಕ ಸವಲತ್ತುಗಳನ್ನು ಪಡೆದುಕೊಂಡು ಬರ್ತಾನೇ ಇದೆ. ಸಾವಿರದ ಒಂಬೈನೂರ ನಲವತ್ತ ಏಳರಿಂದಲೂ ಸಹ ಅನೇಕ ಪೇ ಕಮಿಷನ್ಗಳಾಗಿದ್ದಾವೆ, ಅನೇಕ ರೀತಿಯ ಸವಲತ್ತುಗಳು ನಮಗೆ ಸಿಕ್ಕಿದೆ, ಎಲ್ಲವನ್ನೂ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಮೊದಲೇ ಹೇಳಿದಾಗೆ ಸಾವಿರದ ಒಂಬೈನೂರ ಎಂಬತ್ತ ಮೂರರವರೆಗೆ ನಮಗೆ ಯಾವುದೇ ಒಂದು ಇದು ಏನಂದರೆ, ನಾನು ನಿಮಗೆ ಅದು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ, ತುಂಬ ಹೊತ್ತಾಗುತ್ತೆ. ಈ ಪೆನ್ಷನಲ್ಲೇ ಹತ್ತು ವರ್ಷಕ್ಕೊಮ್ಮೆ ರಿವಿಷನ್ ಆಗ್ತಾ ಇರ್ತದೆ. ಆವಾಗ ಹಿಂದಿನವರಿಗೆ ಒಂದು ಹತ್ತು ಸಾವಿರ ಪೆನ್ಷನ್ ಇದ್ದರೆ ಮುಂದಿನವನು ರಿಟೈರ್ಡ್ ರಿಟೈರ್ಡ್ ಆಗಿ ಬರುವಾಗ ಅವರಿಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಪೆನ್ಷನ್ ಬಂದರೆ ಇವರು ಅದೇ ಪೆನ್ಷನಲ್ಲಿ ಉಳಿಬೇಕಿತ್ತು ಹಿಂದೆ. ಮುಂದೆ ರಿವಿಷನ್ ಅಂತ ಇವರಿಗೆ ಇರಲಿಲ್ಲ ಹಳೆ ಪೆನ್ಷನ್ಗೆ. ಇದನ್ನು ವಿರೋಧಿಸಿ ನಮ್ಮಲ್ಲಿ ನಕರ ಅನ್ನುವಂಥವರೊಬ್ಬರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಚಂದ್ರಚೂಡ್ ಅಂತ ಹೇಳಿ ಮುಖ್ಯ ನ್ಯಾಯಾಧೀಶ ಇರ್ತಾರೆ. ಅವರು ಐದು ಜನರ ಸಂವಿಧಾನ ಪೀಠವನ್ನು ಮಾಡ್ತಾರೆ. ಆ ಸಂವಿಧಾನ ಪೀಠದಲ್ಲಿ ಒಂದು ಮಹತ್ವದ ತೀರ್ಪನ್ನು ಕೊಡುತ್ತೆ. ನೀವು ಆ ರೀತಿ ತಾರತಮ್ಯ ಮಾಡೋ ಹಾಗಿಲ್ಲ, ಪ್ರತಿಯೊಬ್ಬರಿಗೂ ಸಹ ಯಾವ ರಿಟೈರ್ಡ್ ಹಿಂದಿನವರಿಗೂ ಸಹ ಕೊಡಲೇಬೇಕು. ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ಮೊನ್ನೆ ಮಿಲಿಟ್ರಿ ಅವರಿಗೆ O R O R O P one rank one pension ಅಂತ ಕೊಟ್ಟರು, ಗೊತ್ತಿರ್ಬೋದು ನಿಮಗೆ. ಅದನ್ನು ಇದೇ ಆಧಾರದಲ್ಲಿ ಕೊಟ್ಟಿದ್ದರು. ಹಳಬರಿಗೂ ಪೆನ್ಷನ್ ಪರಿಷ್ಕರಣೆವರೆಗೂ ಮಾಡಿದರು, ಇದೇ ರೀತಿಯಾಗಿ ಮಾಡಿದರು. ನಮ್ಮದು ಅದೇ ಬೇಡಿಕೆ ಇತ್ತು. ಆಮೇಲೆ ಆ ಕೋರ್ಟಿನ ತೀರ್ಪಿನ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತ ಆರರಿಂದ ಅಲ್ಲಿಂದಲೇ ಕೊಟ್ಟರು. ಎಂಬತ್ತಾರರಿಂದ ಎಲ್ಲ ವೇತನ ಆಯೋಗದಲ್ಲಿ ಅದನ್ನು ಹೇಳಿತ್ತು, ಗೌರ್ಮೆಂಟೇ ಕೊಡ್ತು. ಹಾಗೆ ಇದುವರೆಗೂ ಕೊಡ್ತಾನೆ ಬಂದರು, ಯಾವುದೇ ರೀತಿಯ ತೊಂದರೆಯನ್ನು ಮಾಡಿಲ್ಲ, ಕೊಡ್ತಾನೆ ಬಂದರು. ಆದರೆ ಎರಡು ಸಾವಿರದ ಈಗ ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂದರಲ್ಲಿ ಒಂದು ಫೈನಾನ್ಷಿಯಲ್ ಬಿಲ್ಲನ್ನು ಪಾಸ್ ಮಾಡ್ತಾರೆ. ಅದರಲ್ಲಿ ಒಂದು ಸಣ್ಣದಾಗಿ ಇದನ್ನು ಸೇರಿಸಿದ್ದಾರೆ. ಇನ್ನು ಮುಂದೆ ಈಗ ಎಂಟನೇ ವೇತನ ಆಯೋಗಕ್ಕೆ ಶಿಫಾರಸು ಮಾಡಿದ್ದಾರೆ, ಅದನ್ನು ಆಯೋಗವನ್ನು ರಚನೆ ಮಾಡಿದ್ದಾರೆ. ಅಲ್ಲಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡುವಾಗ ಇನ್ನು ಮುಂದೆ ಹಳೆಯ ಪಿಂಚಣಿದಾರರಿಗೆ ಯಾವುದೇ ಸವಲತ್ತನ್ನು ಕೊಡುವ ಹಾಗಿಲ್ಲ, ಪರಿಷ್ಕರಣೆ ನಾವು ಮಾಡೋದಿಲ್ಲ. ಯಾಕಂದರೆ ನಮ್ಮ ಹತ್ರ ದುಡ್ಡಿಲ್ಲ, ಡಿಫಿಸಿಟ್ ಬಜೆಟ್ ಆಗಿದೆ. ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ ಸಂಚಿತ ನಿಧಿ ಅಂತ ಒಂದಿರ್ತದೆ, ಅದರಲ್ಲಿ ದುಡ್ಡು ಕಮ್ಮಿ ಇದೆ, ಹಾಗಾಗಿ ನಾವು ಕೊಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ವಿರೋಧ ಪಕ್ಷಗಳು ಅದನ್ನು ವಿರೋಧಿಸಿದ್ದಾರೆ, ಇದನ್ನು ನೀವು ಕೊಡುವಂಗಿಲ್ಲ, ಆ ರೀತಿಯ ಒಂದು ತೀರ್ಮಾನವನ್ನು ನೀವು ಮಾಡೋಂಗಿಲ್ಲ, ನೀವು ಕೊಡಲೇಬೇಕಾಗುತ್ತೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಆದರೆ ಸರ್ಕಾರ ಇಲ್ಲ, ಒಪ್ಪಿಲ್ಲ. ಆದರೆ ಮಾರನೇ ದಿವಸ ರಾಜ್ಯಸಭೆಯಲ್ಲಿ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅಂದರೆ, ಇಲ್ಲ ಇಲ್ಲ ಸ್ಟೇಟಸ್ ಕೋ ಅದು ಮುಂದುವರಿಯುತ್ತೆ, ಯಾವುದೇ ರೀತಿಯಲ್ಲಿ ನಾವು ತೊಂದರೆ ಮಾಡೋದಿಲ್ಲ, ಅದು ನೀವು ಸುಳ್ಳು ಅಭಿಪ್ರಾಯವನ್ನು ಇದು ಮಾಡಿದ್ದೀರಿ ಅಂತ ಹೇಳಿದ್ದಾರೆ. ಸರ್ಕಾರದ ಸೆಕ್ರೆಟರಿಯವರು ಎಲ್ಲ ನಮ್ಮ ಅಸೋಸಿಯೇಷನ್ ಹೆಡ್ ಅವ್ರನ್ನ ಕರೆದಿದ್ದಾರೆ. ಕರೆದು ಇಲ್ಲ ಏನಿದೆ ಅದನ್ನು ಮುಂದುವರಿಯುತ್ತೆ ಅಂತ. ಹಾಗಾದರೆ ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ, ನಮಗೆ ಒಂದು ಕ್ಲಾರಿಫಿಕೇಷನ್ ಕೊಡಿ, ನೋಟ್ ಕೊಡಿ, ಅದರ ಅದರ ಪ್ರಕಾರ ಯಾವುದೇ ಚೇಂಜಸ್ ಇಲ್ಲ, ಅದೇ ರೀತಿ ಇದೆ ಅಂತೇಳಿ. ಬಟ್ ಅವ್ರು ಇದುವರೆಗೆ ಆ ನೋಟನ್ನು ಅವ್ರು ಕೊಟ್ಟಿಲ್ಲ. ಯಾಕಂದರೆ ಅವ್ರು ನೋಟ್ ಕೊಟ್ಟರೆ ಅವರಿಗೆ ಬೈಂಡಿಂಗ್ ಆಗುತ್ತೆ ಅದು. ಆ ರೀತಿ ನೋಟನ್ನು ಅವರು ಕೊಟ್ಟಿಲ್ಲ. ಹಾಗಾಗಿ ಇದು ಏನು ನಮ್ಮ ಒಂದು ಊಹೆ ಇದೆ, ಏನವರು ವೇತನ ಪರಿಷ್ಕರಣೆ ಮಾಡದೆ ಹಳಬರಿಗೆ ಅನ್ಯಾಯ ಮಾಡಲಿಕ್ಕೆ ಏನು ಹೊರಟಿದ್ದಾರೆ, ಅದು ಖಂಡಿತ ಹಾಗೆ ಇರ್ತದೆ. ಯಾಕಂದರೆ ಹಳಬರು ಅಂದರೆ ಯಾರು? ಪಿಂಚಣಿ ಪರಿಷ್ಕರಣೆ ಆಗಲೇಬೇಕು. ಯಾ ಇದುವರೆಗೆ ಹೇಗಿದೆ, ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ಇದುವರೆಗೆ ಹೇಗಿದೆ, ಅದು ಮುಂದಿನ ದಿನಗಳಲ್ಲೂ ಸಹ ಆಗಲೇಬೇಕು. ಹೌದೌದು, ಅದನ್ನು ಮಾಡ್ತಾರೆ.
ಸಾಕ್ ಬಿಡಿ.
ಆಗ.
ಭಾರತ ದೇಶ ಇವತ್ತಿನ ದಿನಗಳಲ್ಲಿ ವಿಶ್ವದ ಅಗ್ರಮಾನ್ಯ ಹಣಕಾಸು ವ್ಯವಸ್ಥೆಗಳಲ್ಲಿ ಒಂದಾಗ್ತಾ ಬರ್ತಾ ಇದೆ. ಭಾರತ ದೇಶ ಅಥವಾ ಯಾವುದೇ ದೇಶ ಫ್ಲೈಓವರು, ಬಿಲ್ಡಿಂಗು ಅಥವಾ ರೋಡು ಅಥವಾ ಬೇರೆ ದೊಡ್ಡ ದೊಡ್ಡ ಸೌಧಗಳಿಂದ ಗುರುತಿಸಲ್ಪಡಲ್ಲ, ಅದು ಜನಗಳಿಂದ ಗುರುತಿಸಲ್ಪಡತ್ತೆ. ಆ ಜನಗಳು ಕಟ್ಟಿ ಏನು ದೇಶವನ್ನು ಕಟ್ತಾರೆ, ಅದರಿಂದ ಆರ್ಥಿಕತೆ ಮುಂದುವರಿಯುತ್ತೆ. ಆ ಆರ್ಥಿಕತೆ ಮುಂದುವರೆದಾಗ ಆ ಆರ್ಥಿಕತೆಯನ್ನು ಕಟ್ಟಿದಂತ ಜನಗಳಿಗೆ ಅದರ ಪ್ರತಿಫಲ ಸಿಗ್ಬೇಕು. ಈ ಒಂದು ಪರಿಷ್ಕರಣೆ ಸಂವಿಧಾನದ ಲೋಕಸಭೆಯಲ್ಲಿ ಹಣಕಾಸು ಪರಿಷ್ಕರಣೆ ಇದರಲ್ಲಿ ಏನು ಪೆನ್ಷನ್ ಇದರಲ್ಲಿ ತಾರತಮ್ಯವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ, ಅದನ್ನ ನಾವು ವಿರೋಧಿಸ್ತೀವಿ. ಈ ಒಂದು ಈ ಹೋರಾಟ ನಮ್ಮದು ಮುಂದುವರಿಯುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದೊಂದು ಸುದಿನ ನಮಗೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಭಾರತ ದೇಶ, ಬಲಿಷ್ಠವಾದ ಭಾರತ ದೇಶವ ಈ ಮಟ್ಟಕ್ಕೆ ತಲುಪಲು ಕೇವಲ ರಾಜಕಾರಣಿಗಳು ಮಾತ್ರ ಅಲ್ಲ, ಈ ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರಿ ಮತ್ತು ರಾಜ್ಯ ಸರ್ಕಾರಿ ನೌಕರಗಳೇನಿದ್ದಾರೆ, ಅವರ ಪರಿಶ್ರಮ ಕೇವಲ ಒಂದು ಎರಡು ವರ್ಷದಲ್ಲ, ಅವರು ತಮ್ಮ ಕೆಲಸಕ್ಕೆ ಸೇರಿ ಅರವತ್ತು ವರ್ಷಗಳ ಕಾಲ ನಿರಂತರವಾಗಿ ತಮ್ಮ ಶ್ರಮವನ್ನು ಅರ್ಪಿಸಿ ಈ ದೇಶವನ್ನು ಕಟ್ಟಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅಂತಹ ಒಂದು ಆ, ನ- ನೌಕರರನ್ನ ಅವರ ನಿವೃತ್ತಿ ನಂತರ ಚೆನ್ನಾಗಿ ನೋಡ್ಕೊಳ್ಬೇಕಾದ್ದು ಸರ್ಕಾರದ ಕರ್ತವ್ಯ. ಹಾಗೂ ಇವತ್ತೇನು ಅವರು ನಮಗೆ ಆ, ಪಿಂಚಣಿ ಕೊಡ್ತಿದ್ದಾರೋ, ಇದು ಅವರು ಕೊಡುವ ಭಿಕ್ಷೆ ಅಲ್ಲ, ನಮ್ಮ ನಿವೃತ್ತಿ ವ- ನೌಕರರ ಹಕ್ಕು ಇದು ಅಂತೇಳಿ ಸಂ- ಸಂವಿಧಾನವೇ ಹೇಳುತ್ತೆ.
ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಹಿರಿಯಣ್ಣ, ಮುಖಂಡರಾದ ರಾಘವೇಂದ್ರ, ವೆಂಕಟೇಶ್, ಕಾಫಿ ಬೋರ್ಡ್ನ ವೆಂಕಟೇಶ್, ರಾಜೇಂದ್ರ, ಅನ್ವರ್ ಹುಸೇನ್, ಅಬುಬಕರ್, ಸೆಂಟ್ರಲ್ ಎಕ್ಸೈಸ್ ಅಂಚೆ ಇಲಾಖೆ ವಿಮಾನ ನಿಗಮ ಸದಸ್ಯರು ಸೇರಿದಂತೆ ಗುರುಮೂರ್ತಿ ನಾಡಿಗ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.